ಉದ್ಯೋಗದಲ್ಲಿ ಏನಾದರೂ ಸಾಹುಕಾರರು ಮೇಲ್ ಬರ್ಬೇಕು ಅಂತ ಹೇಳಿದ್ರೆ ಕೆಲಸಗಾರರು ಸರಿ ಇರ್ಬೇಕು. ನಮ್ಮಲ್ಲೊಬ್ಬ ಕೆಲಸಗಾರ ಇದ್ದಾನೆ, ಅವ ಏನು ಕೆಲಸ ಮಾಡೋದಿಲ್ಲ, ಕೆಲಸಗಾರನೇ ಸರಿ ಇಲ್ಲ. ನಮ್ಮಲ್ಲೊಬ್ಬ ಕೆಲಸಗಾರ ಇದ್ದಾನೆ, ಕೆಲಸ ಕಡೆ ಮಾತೇ ಕೇಳುವುದಿಲ್ಲ, ಅವ ಟೈಮಿಗೆ ಸರಿಯಾಗಿ ಬರುವುದಿಲ್ಲ, ಎಂತ ಇಲ್ಲ. ಇಷ್ಟೊತ್ತಿಗಾಗ್ಲೇ ಬರ್ಬೇಕಾಗಿತ್ತು, ಎಲ್ಲಿ ಹೋದ ಅನ್ನೋದು ಗೊತ್ತಿಲ್ಲ. ಗಂಟೆ ಬೇರೆ ಒಂಬತ್ತು ಮೂವತ್ತಾಯ್ತು ಬೆಳಿಗ್ಗೆ. ಸಂತೋಷ, ಏ ಸಂತೋಷ,
ಸಾವ್ಕಾರ ಬಂದೆ.
ಏನ ಎಂತ ಲೇಟ್ ಅಂತ ನಿಂದು?
ಅಯ್ಯೋ ಸಾವ್ಕಾರ, ನನ್ನ ಹಣೆ ಬರ ಕೇಳ್ಬಕ್ಕ. ನನ್ನ ಫೋನ್ ಕಳೆದು ಹೋತು ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಹೋದೆ. ಹೊರಗೆ ಬರೋಟತ್ತಿಗೆ ನನ್ನ ಬೈಕ್ ಕಳ್ತನ ಆಗ್ಬಿಟ್ಟದೆ. ಬೈಕ್ ಕಳ್ತನ ಆತಲ್ಲ ಅಂತ ದೇವ್ರೇ ನೀನಾರು ಕಾಪಾಡು ಅಂತ ದೇವಸ್ಥಾನಕ್ಕೆ ಹೋಗಿ ಹೊರಗೆ ಬರ್ತೀನಿ, ನನ್ನ ಚಪ್ಪಲಿ ಕಳ್ತನ ಆಗಿದೆ. ಹಿಂಗಾದ್ರೆ ಹೆಂಗೆ ನಮ್ಮ ಹಣೆ ಬರ?
ಕೆಲಸ ಇರುವುದು ನೋಡ ಮಾರ, ಅಲ್ಲಿ
ಹಂಗಾಗೆ ಲೇಟ್ ಆಯ್ತು ಸಾವ್ಕಾರ್ರೆ.
ನೋಡಲ್ಲಿ ಕೆಲಸ ಎಲ್ಲ ಹಂಗೆ ಬಿದ್ದಿದೆ.
ಕೆಲಸ ಮಾಡಿದ್ರಾಯ್ತು, ಬೀಳ್ಲಿ ಬೀಳ್ಲಿ,
ಕೆಲಸ ನೋಡಲ್, ಕಸ ಬಾಟ್ಲಿ ಎಲ್ಲ ಇದೆ, ಅದನ್ನೆಲ್ಲ ಒಟ್ಟಾಕಿ ಚೀಲಕ್ಕೆ ಹಾಕಿ ನೀಟಾಗಿ ಇಡ್ಬೇಕಲ್ಲ.
ಅದು ಮಾಡಿದ್ರಾಯ್ತು. ಸಂಬಳ ಕೊಡಿ, ಸಂಬಳ ಕೊಡಿ.
ಬಾಯ್ ಬಿಟ್ರೆ ಸಂಬಳ ಅಂತೀರಲ್ಲ ಮಾರಾಯ.
ಮತ್ತೆ ಸಂಬಳನೇ ಕಮ್ಮ ಕೇಳೋದು ನಾವು.
ಮೊದ್ಲು ಕೆಲಸ, ಆಮೇಲೆ ಸಂಬಳ.
ಕೆಲಸ ಮಾಡಿದ್ರೆ ಅದು ನಾನು ಇವತ್ತು ಮಾಡ್ಲಾ ಅಂದ್ರೂ ನಾಳೆ ನಾನೇ ಮಾಡೋದು. ನಿಮ್ಮನೆ ಕೆಲಸ ಮಾಡೋದು ಮತ್ತೆ ಸೀನಣ್ಣ ಮತ್ತನ ಕೆಲಸ ಮಾಡ್ತೀನಿ, ನಾನೇ ಕೆಲಸ ಮಾಡೋದು ಅವನ್ನೆಲ್ಲ. ಸಂಬಳ ಕೊಡಿ, ಸಂಬಳ ಕೊಡಿ.
ಸಂಬಳ ಇಲ್ಲ, ಫಸ್ಟ್ ಕೆಲಸ ಆಮೇಲೆ ಸಂಬಳ.
ಓ, ಅದೆಂತ ಪೇಪರಾ?
ಎಂತ ಕಟ್ಟಿಗೆ ಪೀಸ್ ಕಂಡಂಗೆ ಆಗ್ತಾ ಇದೆಯಾ?
ಪೇಪರ್ ಇಟ್ಕೊಂಡು ನಿಂತಿರಲ್ಲ ಅಂತ.
ಪೇಪರ್
ಅಲ್ಲ ಅಲ್ಲ, ಅದೊಂದು ಚೂರು ಕೊಡಿ ನಂಗೆ ಓದಕ್ಕೆ.
ಮೊದ್ಲು ಕೆಲಸ ಮಾಡ ಮಾರ, ಪೇಪರ್ ಅಂತ ನಿನ್ ಪೇಪರ್. ಮೊದ್ಲು ಕೆಲಸ ಮಾಡೋದು ಬಿಟ್ಕೊಂಡು ಎಂತ ಪೇಪರ್ ನಿನ್ಗೆ?
ಆಯ್ತು ಆಯ್ತು, ಕೆಲಸ ಮಾಡ್ತೀನಿ ಮಾರ್ರೆ. ನಿಮ್ ಚಿತ್ರ ನೋಡಿದ್ರೆ ಸಾಕು, ನಂಗೊಂಚೂರು ಪೇಪರ್ ಕೊಡಿ.
ಯಾಕೆ ಚಿತ್ರ ನೋಡೋದು ಸಾಕು? ನಾವು ಎಜುಕೇಟೆಡ್, ಡಬಲ್ ಡಿಗ್ರಿ ಮಾಡಿದ್ದೇವೆ. ಪೇಪರ್ ನಾನು ಓದ್ತೀನಿ, ಪೇಪರ್ ನಂದು. ನೀನಲ್ಲಿ ಕೆಲಸ ಇಲ್ವಲ್ಲ, ಮೊದ್ಲು ಕೆಲಸ ಮಾಡಲ್ಲಿ.
ಅಲ್ಲ, ಅದೇ ಹೊತ್ತ ಅವಾಗಿನಿಂದ ಪೇಪರ್ ಹೊತ್ತ ನಮ್ ನಮ್ಮ ಸಾಹುಕಾರ ಹುಡುಗಿ ಫೋಟೋ ನೋಡ್ತಾ ನಿಂತ್ಕೊಂಡ. ಆ ಚೂರ್ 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 ಆ ಚೂರ್ ಅಂದ್ರೆ ಹಿಂಗ್ ಕೊಡ್ತಾರೆ ನೋಡಿ ಪೇಪರ್ ನಮ್ ಸಾಹುಕಾರ.
ಕೆಲಸ ನೋಡು, ಕೆಲಸ ನೋಡು, ಕೆಲಸ ನೋಡ. ಚೂರಲ್ಲ
ಕೊಡುದಿಲ್ಲ ಹಂಗಾರೆ?
ಇಲ್ಲ ಅಂತಿಲ್ಲ, ಹೋಗ ಕೆಲಸ ನೋಡ, ಕೆಲಸ ನೋಡ ಅಲ್ಲಿ.
ಲಾಸ್ಟ್ ವಾರ್ನಿಂಗು, ಕೊಡುದಿಲ್ಲ.
ಪೇಪರ್ ಅಂತ ಪೇಪರ್. ಲಾಸ್ಟ್ ವಾರ್ನಿಂಗ್ ಅಲ್ಲ, ಫೈನಲ್ ವಾರ್ನಿಂಗ್. ಹೋಗ ಅಲ್ಲಿ ಕೆಲಸ ನೋಡ.
ಲೈಫ್ ಕ್ವಶನ್ ಕೇಳ್ತಾ ಇದ್ದೀನಿ, ಪೇಪರ್ ಕೊಡುದಿಲ್ಲ. ಮರ್ಯಾದೆ ಪ್ರಶ್ನೆ ನಂದು,
ಲಾಸ್ಟ್ ಕ್ವಶನ್ ಇಲ್ಲ, ಲೈಫ್ ಕ್ವಶನ್ ಇಲ್ಲ, ಹೋಗಿ ಕೆಲಸ ನೋಡಲ್ಲಿ.
ಗ್ಯಾರಂಟಿನಾ?
ಗ್ಯಾರಂಟಿನಲ್ಲ, ಹೋಗಿ ಕೆಲಸ ನೋಡ.
ತಗಳ ಹಂಗಾರ ಪೇಪರ್ ಊರಿಗಿಲ್ದಿದ್ದ ನೋಡ ಪೇಪರ್
ಎಂತ ಪೇಪರ್ ತೆಗಿಬೇಡ, ಪಿಕ್ಚರ್ ಹಾಕಿ ಬಲ್ಬಲ್ಲಿ ಮಚ್ಚು ತೆಗ್ದಂಗ್ ಮಾಡ್ತೀಯಲ್ಲ ಮಾರಾಯ.
ನೋಡ, ಪೇಪರ್ ಹೆಂಗುಂಟು, ಪೇಪರ್ ಸೂಪರ್ ಉಂಟು ಗೊತ್ತಾ? ಪೇಪರ್ ಪೇಪರ್ ಕಾಗದದಿಂದ ಮಾಡಿದ್ದು.
ಹೌದು,
ಹಾ, ಎಂತ ಪೇಪರ್ ತಿರ್ಸಿ ತಿರ್ಸಿ ನೋಡುದು, ಓದಕ್ ಬರುದಿಲ್ಲ. ಅಲ್ಲ, ಉಲ್ಟಾ ಪಲ್ಟಾ ಹಿಡ್ಕೋಬೇಡ ಮಾರ್ರೆ ನೀನು. ಸಾಂಬಾರ್ ಅಂತ ಸಾಂಬಾರ್.
ಪೇಪರ್ ನೋಡ, ಪೇಪರ್ ಎಂತ ಪೇಪರ್.
ಪೇಪರ್ ಇದು ಭರ್ಜರಿ ಉಂಟಿದು ಪೇಪರ್ ತುಂಬಾ. ನಮ್ ದರ್ಶನಿಂದ, ನಮ್ಮ ದರ್ಶನ ಅಲ್ಲ, ನಿಮ್ ದರ್ಶನ. ನಮ್ ದರ್ಶನ ಆಗಿದ್ರೆ ಅಂತ ಕೆಲಸ ಮಾಡೋದು. ನಮ್ ದರ್ಶನ ಆದ್ರೆ ಅಂತ ಪಾತ್ರ ಮಾಡಕ್ಕಿರ್ಲವ.
ವಾವ್, ಪೇಪರ್ ಸಖತ್ ಉಂಟು.
ಸಾಕ್ಯತಿದ್ದಕ್ಕೆ ಎರಡೂವರೆ ರೂಪಾಯಿ ಕೊಡ್ತಾ ಉಂಟು.
ಹೇಳ್ತಾ ಇದ್ದೆ, ಮಧ್ಯೆ ಮಧ್ಯೆ ಮಾತಾಡ್ಲಿಕ್ಕೆ ಹೋಗ್ಬೇಡ, ಕ್ಲಾಶ್ ಆಗ್ತದೆ.
ಮಾತಾಡೋದು ಮಾತಾಡದೆ ಕ್ಲಾಶ್ ಆದ್ರೆ ಆಗ್ಲಿ,
ಬೇಡ ನೋಡು,
ಬೇಡ ನೋಡ. ನನ್ ದುಡ್ಡು, ನನ್ನ ಪೇಪರ್, ನಾನು ಓದ್ತೀನಿ, ನೀನೇ ಅವನ ಕೇಳಕ್ಕೆ?
ಏಕವಚನದಲ್ಲಿ ಮಾತಾಡೋದಲ್ಲ ನೀನು.
ಸಂಬಳ ಕೊಟ್ರೆ ಬಹುವಚನ, ಇಲ್ಲಾಂದ್ರೆ ಏಕವಚನನೇ.
ಏಯ್ ಸುಮ್ಮನಿರ.
ಎಂತ ಸುಮ್ಮನೆ ಇರುದು?
ವಾವ್ ವಾವ್,
ಎಂತ ಹಾವು ಬೇಕಾ?
ಮತ್ತೆ ಶುರು ಮಾಡಿದೇನ ನಿಂದು? ನಾನು ಎಂತ ಹೇಳಿದೆ? ದೂರ ನಿಂತು ಓದು, ಮನ್ಸಲ್ಲೇ ಓದ್ಬೇಕು. ಹೇಳಿದ ಅರ್ಥ ಆಗುತ್ತಾ ಇಲ್ಲ ನಿಂಗೆ?
ಹೇಳುದು ಹೇಳುದೆ. ಆಯ್ತು ಆಯ್ತು ನೋಡೋಣ, ಆಯ್ತು ಆಯ್ತು ನೋಡೋಣ.
ದೂರದಲ್ಲಿ ನಿಂತು ಓದು.
ನಿಂದೇ ಆಯ್ತು ಬಾ.
ಅಯ್ಯಯ್ಯಯ್ಯೋ, ಅಪ್ಪ ಅಪ್ಪ,
ಕಿಲ ಕಿಲ
ಕಿಲ ಕಿಲ ಎಂತ ಕಿಲ ಕಿಲ ನಿಂದ?
ಓ, ನಿಂಗೆ ಕಾಣಲ್ಲ ಮಗಳೇ. ಹಾಂ, ನೋಡಿ ನೋಡಿ.
ಸಾಮಾಜಿಕ ಅಂತರದಿಂದ,
ಅನಂತನ ಅವಾಂತರ.
ಸಾಮಾಜಿಕ ಅಂತರದಿಂದ ಅನಂತನ ಅವಾಂತರ ಎಂತದು?
ನಾನು ಪಿಕ್ಚರ್ ಹೆಸರು ಹೇಳಿದ್ದು.
ಅನಂತನ ಅವಾಂತರ ಪಿಕ್ಚರ್ ಹೆಸರದು.
ನಾನು picture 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 ಹೆಸರು ಹೇಳಿದ್ದು.
ಸಾಮಾಜಿಕ ಅಂತರದ ಬಗ್ಗೆ ನಾನು ಮಾತಾಡ್ತೇನೆ. ನಿಂಗೆ ಹೇಳಿದೆಲ್ಲ ನನ್ನ ಮಗಳೇ, ಕ್ಲಾಶ್ ಆಗ್ತದೆ, ದೂರ ನಿಂತು ಓದು, ಮನ್ಸಲ್ಲೇ ಓದು ಅಂತ ಹೇಳಿ. ಎಷ್ಟೊತ್ತು ಹೇಳ್ಬೇಕು ನಿಂಗೆ?
ನನ್ ಪೇಪರ್ ನನ್ ಖುಷಿ, ನನ್ ಪೇಪರ್ ನಾವತ್ತಿ, ನೀ ಅವನ ಕೇಳಕ್ಕೆ?
ಕುಟುಂಬ ಕಲ್ಯಾಣ ನೀತಿ.
ಮಕ್ಕಳಿರಲವೋ ಮನೆ ತುಂಬಾ.
ಕುಟುಂಬ ಕಲ್ಯಾಣ ನೀತಿ ಅಂದ್ರೆ ಏನು? ಮನೆಗೆ ಒಂದು ಮಗು.
ಮನೆಗೊಂದು ಮಗು, ನಂಗೆ ನಿಂಗೆ. ಇದು ಊರಲ್ಲೆಲ್ಲ ಬಹಳ ಮಕ್ಕಳಲ್ಲ.
ಹೇಳ್ತಾ ಇದ್ದೆ,
ಹೇಳುದು ಬೇಡ, ಓದು ನೀನು.
ಮನ್ಸಲ್ಲೇ ಓದು, ದೂರ ಇರು.
ಆಯ್ತು ಆಯ್ತು.
ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಚುನಾವಣೆ.
ಪವಿತ್ರ ಗೌಡ, ಸೋಮು ಗೌಡ, ನಿವೇದಿತಾ ಗೌಡ.
ಚುನಾವಣೆಯಲ್ಲಿ ಯಾಕೆ ಈ ಕಡೆ ಇದೆಯಾ? ಎಂತ ಮಾತಾಡ್ತೀಯ ನೀನು?
ಅವ್ರು ಎಲ್ಲಿ ಬೇಕಾ ಸದ್ದು ಮಾಡ್ತಾರೆ, ಕೆಪಾಸಿಟಿ ಅದು. ಅವ್ರು ಸದ್ದು ಮಾಡಿದಕ್ಕೆ ಹೆಸರು ಮಾಡಿದ್ದು.
ಹೌದೌದು, ನಿಂದು ಬಹಳ ಸದ್ದಾಯ್ತು ಈಗ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ.
ಮಲೆನಾಡಿನಲ್ಲಿ ಕನೆ ತಿಂಗಳಿಂದ ನಾಯಿ ಸಂಖ್ಯೆ ಜಿಗಿತ ಜಿಗಿತ.
ಮಲೆನಾಡಲ್ಲಿ ವಾಯುಭಾರ ಕುಸಿತ ಅಂತ ನಿಂಗೆ ನಾಯಿಗಳು ಮರಿ ಸಂತೆ ಅಂತದ?
ಮತ್ತೆಂತ ಮಾರೆ, ಮಲೆನಾಡಲ್ಲಿ ಮಳೆ ಬಂದು ಹೊಳೆ ಬಂದು ಮನುಷ್ಯರೆಲ್ಲ ಮನೆಯೊಳಗೆ ಸೇರಿದ್ರೆ ನಾಯಿಗಳದ್ದೇ ಆಟ, ನಾಯಿಗಳದ್ದೇ ಕಾಟ. ಬೀದಿಲಿ ಎಲ್ಲಿ ನೋಡು ನಾಯಿಗಳೇ.
ದೂರ ಇರ, ದೂರ ಇರ. ಮನ್ಸಲ್ಲೇ ಮನ್ಸಲ್ಲೇ ಓದು.
ಆಯ್ತಾಯ್ತು.
ತಪ್ಪಿದ ರೈಲು ಹಳಿ.
ಮನೆಯಲ್ಲಿ ಕುಂಬಳಕಾಯಿ ಹುಳಿ
ಗಂಟಾಯ್ತಾ ಊಟ ಹಬ್ಬ?
ಬಹಳ ಗಡ್ತಾಯಿ.
ಹಾ, ಮನ್ಸಲ್ಲೇ ಹೋದ್ರ ಅಂತ ಹೇಳಿದ್ರೆ ಅರ್ಥ ಆಗುದಿಲ್ಲಲ್ಲ.
ನನ್ನ ಮನ್ಸಲ್ಲೇ ನಾನು ಓದೋದು, ನಿನ್ನ ಮನ್ಸಿಗೆ ಬರೋಕ್ಕಾಗ್ತಾ?
ಔಷಧಿ ಹೊಡೆಯಲು ಅಡಿಕೆ ಮರ ಹತ್ತಿದ ಕೊಲೆಗಾರ ಕಳ್ಸಣ್ಣ.
ಬೆಂಗಳೂರಿನ ರಾಜ ಕಾಲುವೆಯಲ್ಲಿ ಪತ್ತೆ.
ಏಯ್, ಬೆಂಗಳೂರಲ್ಲಿ ಸಿಗ್ತಾನ?
ಅಲ್ಲ ಅಲ್ಲ, ಇಲ್ಲಿ ನಾನು ದರ್ಶನ್ ಸಾಯಿಸಿದ ರೇಣುಕಾ ಸ್ವಾಮಿ ಹೆಣ ಬೆಂಗಳೂರು ರಾಜಕಾಲುವೆಯಲ್ಲಿ ಪತ್ತೆ ಅಂತ ಹೇಳಿದೆ. ನೀನು ಅಟ್ರಲ್ಲೇ ಗಡಿಬಿಡಿ ಮಾಡಿಬಿಟ್ಟಿ ಮಾರ. ಎಂತ ಸಾವುಕಾರ ಬಾಗಿಲು ಬಿಡ್ತಾವ.
ಎಂತ ಗಡಿಬಿಡಿ! ನಾನು ಹೇಳ್ತಾ ಇದ್ದೇನೆ ಅವಾಗಿಂದ, ಇಲ್ಲಿ ಇರಬೇಡ, ಆಚೆ ಇರ ಆಚೆ ಇರ ಅಂತ ಹೇಳಿ, ಅದನ್ನೇ ಮಾಡ್ತೀಯಲ್ಲ ನೀನು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಊಟಕ್ಕುಂಟು ಆಟಕ್ಕಿಲ್ಲ.
ಎಂತದ ನೀನು ಬರೇ ರಗಳೆ ಆಯ್ತಲ್ಲ ನಿನಗೆ.
ಹಂಗೆ ಮತ್ತೆ ವಯಸ್ಸಾದ್ಮೇಲೆ ಊಟಕ್ಕೆ ಮಾತ್ರ, ಆಟಕ್ಕಿಲ್ಲ.
ಅಯ್ಯೋ ದೇವ್ರೇ,
ಮೈಯೆಲ್ಲ ಬೇವ್ರೆ.
ಮುಖದಲ್ಲಿ ಮೊಡವೆ ಅರಳುವ ಲಕ್ಷಣ.
ಆಕಾಶ.